ಉತ್ತರ ಕರ್ನಾಟಕ ಸಣ್ಣ ಕೈಗಾರಿಕೆಗಳ ಸಂಘದ ವತಿಯಿಂದ ಹುಬ್ಬಳ್ಳಿಯಲ್ಲಿ ಆಯೋಜಿಸಲಾಗಿರುವ ಐಮೆಕ್ಸ್ ಕೈಗಾರಿಕಾ ವಸ್ತು ಪ್ರದರ್ಶನ ಆಯೋಜಿಸಲಾಗಿದ್ದು, ಇದೇ ಹತ್ತೊಂಬತ್ತರವರೆಗೆ ನಡೆಯುವ ಕೈಗಾರಿಕಾ ವಸ್ತು ಪ್ರದರ್ಶನವನ್ನು ಕೇಂದ್ರ ಸಚಿವರಾದ ಪ್ರಹ್ಲಾದ್ ಜೋಶಿ ಹಾಗೂ ಶೋಭಾ ಕರಂದ್ಲಾಜೆ ನಿನ್ನೆ ಉದ್ಘಾಟಿಸಿದರು. ಈ ವೇಳೆ ಗಣ್ಯಾತಿಗಳು ಮೇಳದ ವಿವಿಧ ಮಳಿಗೆಗಳನ್ನು ವೀಕ್ಷಿಸಿ ಉದ್ಯಮಿಗಳ ಉತ್ಪನ್ನಗಳ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಶಾಸಕ ಮಹೇಶ್ ತೆಂಗಿನಕಾಯಿ, ಐಮೆಕ್ಸ್ ಅಧ್ಯಕ್ಷ ರಮೇಶ್ ಪಾಟೀಲ್, ಎಂಎಸ್ಎಂಇ ಅಧಿಕಾರಿಗಳು, ಕರ್ನಾಟಕ ವಾಣಿಜ್ಯೋದ್ಯಮ ಸಂಸ್ಥೆಯ ಪದಾಧಿಕಾರಿಗಳು, ಉದ್ಯಮಿಗಳು ಉಪಸ್ಥಿತರಿದ್ದರು.
The N K S S I A ಕಾರ್ಯಕ್ರಮವನ್ನು ಕಂಡಕ್ಟ್ ಮಾಡಿರುವಂತಹ ಉತ್ತರ ಕರ್ನಾಟಕ ಸಣ್ಣ ಕೈಗಾರಿಕೆಗಳ ಸಂಘ ವತಿಯಿಂದ ಮೊದಲನೇ ಬಾರಿಗೆ.
ಬಳಿಕ ಪ್ರಹ್ಲಾದ್ ಜೋಶಿ, ಇಂದಿನ ದಿನಗಳಲ್ಲಿ ಸಣ್ಣ ಕೈಗಾರಿಕೆಗಳೆಲ್ಲ ತಾತ್ಸಾರದಿಂದ ನೋಡಲ್ಪಡುವ ಸ್ಥಿತಿಯಿಂದ ಹೊರಬಂದು ಕೇಂದ್ರ ಸರ್ಕಾರದ ಮುಂದಾಳತ್ವದಿಂದ ಸಂಪೂರ್ಣ ಸೌಲಭ್ಯ ದೊರೆಯುವಂತಾಗಿದೆ.
ಮತ್ತು ವ್ಯಾಪಾರ ಜಾಸ್ತಿ ಆಗ್ತದೆ. ಈಗ ನಮ್ದು
ಇಂದು ಭಾರತದಿಂದ ಎಂಬತ್ನಾಲ್ಕು ಸಾವಿರದ ಇನ್ನೂರ ತೊಂಬತ್ತು ಕೋಟಿ ರೂಪಾಯಿ ಮೌಲ್ಯದ ಆಪಲ್ ಫೋನ್ಗಳನ್ನು ಅಮೆರಿಕಾಗೆ ರಫ್ತು ಮಾಡಲಾಗುತ್ತಿದೆ.
ಹತ್ತು ವರ್ಷದಿಂದ ಇಪ್ಪತ್ತೈದು ವರ್ಷದಿಂದ ಮೊಬೈಲ್ ಎಂಟ್ರಿ ಆಯ್ತು.
ಇದು ಮೇಕ್ ಇನ್ ಇಂಡಿಯಾದ ಯಶಸ್ಸು.
ಇಪ್ಪತ್ತೈದು ವರ್ಷದಿಂದ ಮೊಬೈಲ್ ಎಂಟ್ರಿ ಆದಾಗ ಎವ್ರಿ ಹ್ಯಾಂಡ್ಸೆಟ್
ಇತ್ತೀಚೆಗಷ್ಟೇ ಹುಬ್ಬಳ್ಳಿಯಲ್ಲಿ ಎಸ್ಇಝೆಡ್ ಕೇಂದ್ರ ಸ್ಥಾಪನೆಯ ಪ್ರಕ್ರಿಯೆ ಆರಂಭಿಸಿದ್ದು, ಇನ್ನು ಮುಂದೆ ಆಪಲ್ ವಾಚ್ನ ಕೇಸ್ ಕೂಡ ಹುಬ್ಬಳ್ಳಿಯಲ್ಲಿ ತಯಾರಾಗಲಿದೆ ಎಂದು ತಿಳಿಸಿದರು.
ನಾವು ಇಂಪೋರ್ಟ್ ಮಾಡ್ತೇವೆ. ಎವ್ರಿ ಹ್ಯಾಂಡ್ ನಿನ್ನೆ ನಿನ್ನೆಲ್ಲ ಮೊನ್ನೆ ನನ್ನ ಕಡೆ ಆಪಲ್ ಅದ ಇಂಡಿಯನ್ ಹೆಡ್ ಬಂದಿದ್ರು, ಭಾಟಿಯಾ ಅಂತ ಹೇಳಿ. ಅವರು ಹೇಳಿದ್ದು ಎಂಬತ್ನಾಲ್ಕು ಸಾವಿರದ ಎರಡ್ನೂರ ತೊಂಬತ್ತು ಕೋಟಿ ರೂಪಾಯಿದ್ದು ಆಪಲ್ ಫೋನ್ ಅನ್ನ ನಾವು ಅಮೆರಿಕಕ್ಕೆ ರಫ್ತು ಮಾಡಿದ್ವಿ. We have exported it to the U S.
Shobha Karandlaje, ಎಂಎಸ್ಎಂಇಗಳ ಮೂಲಕ ಭಾರತದ ರಫ್ತು ವೃದ್ಧಿಯಾಗುತ್ತಿದೆ.
export
ನಾವು ಆಹಾರ ಸಾಮಗ್ರಿಗಳ ಉದ್ಯಮದಲ್ಲಿ ಜಾಗತಿಕವಾಗಿ ಎರಡನೇ ಸ್ಥಾನದಲ್ಲಿದ್ದೇವೆ. ಪ್ರಧಾನಿ narendra modi ಅವರ ನೇತೃತ್ವದಲ್ಲಿ ಆರು ಕೋಟಿ ಮೂವತ್ತಾರು ಲಕ್ಷ ಉದ್ಯಮಗಳು ನೋಂದಾಯವಾಗಿದ್ದು, ಪಾಕಿಸ್ತಾನ ಎದುರಿನ ಯುದ್ಧ ಹಿನ್ನೆಲೆಯಲ್ಲಿ ಭಾರತ ಎತ್ತರಕ್ಕೆ ಏರಿದ ಹಿನ್ನೆಲೆಯಲ್ಲಿ ಎಂಎಸ್ಎಂಇಗಳು ಕೂಡ ಪ್ರಮುಖ ಪಾತ್ರ ವಹಿಸಿವೆ ಎಂದು ಹೇಳಿದರು.
ನಲವತ್ತು ಶೇಕಡದಷ್ಟು ಎಕ್ಸ್ಪೋರ್ಟ್ ಅನ್ನ ನೀವು ಮಾಡ್ತಾ ಇದ್ದೀರಿ, ಅದಕ್ಕಾಗಿ ಕೂಡ ನೀವು ಅಭಿನಂದನೆಗೆ ಅರ್ಹರಿದ್ದೀರಿ. ಅದಕ್ಕಾಗಿ ಪ್ರಧಾನಮಂತ್ರಿ ಅವರು ಪದೇ ಪದೇ ಹೇಳ್ತಾರೆ, ಇವತ್ತು ನಮ್ಮ ದೇಶದ ಅಗತ್ಯತೆಯನ್ನ ಪೂರೈಕೆ ಮಾಡುವಂತ ಕ್ಷೇತ್ರ ಅದು ಎಂ ಎಸ್ ಎಂ ಇ. ನಮ್ಮ ಇಲಾಖೆ ಒಂದು ನಿರ್ಧಾರ ಮಾಡ್ತು, ಉದ್ಯಮ ಪೋರ್ಟಲ್ ಅನ್ನುವಂಥದ್ದು ಒಂದು ಪೋರ್ಟಲ್ ಅನ್ನ ಓಪನ್ ಮಾಡ್ತು. ನಿಮ್ಗೆಲ್ಲರಿಗೆ ಗೊತ್ತಿದೆ, ನೀವೆಲ್ಲರೂ ಹಲವಾರು ಜನ ಉದ್ಯಮ ಪೋರ್ಟಲ್ ಅಲ್ಲಿ ಮೆಂಬರ್ ಆಗಿದ್ದೀರಿ ಅಥವಾ ಉದ್ಯಮ ಪೋರ್ಟಲ್ ಅಲ್ಲಿ ನೀವಿದ್ದೀರಿ. ಎಷ್ಟು ರಿಜಿಸ್ಟ್ರೇಷನ್ ಆಗಿರ್ಬೋದು? ಆರು ಕೋಟಿ ಮೂವತ್ತಾರು ಲಕ್ಷ ಉದ್ಯಮಿಗಳು ಇವತ್ತು ಉದ್ಯಮ ಪೋರ್ಟಲ್ ಅಲ್ಲಿ ನೀವು ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದೀರಿ. ಅಂದ್ರೆ ಇಷ್ಟೊಂದು ದೊಡ್ಡ ಪ್ರಮಾಣದ ಉದ್ಯಮಿಗಳು ನಮ್ಮ ದೇಶದಲ್ಲಿ ಇದ್ದಾರೆ ಎಂ ಎಸ್ ಎಂ ಇಗಳಲ್ಲಿ.